ನಮಗೆ ಒಂದು ಎರಡು ಎಮ್ಮೆದಿಂದ ಅಂದ್ರೆ ವರ್ಷಕ್ಕೆ ಒಂದು 2.5-3 ಲಕ್ಷ ರೂಪಾಯಿ ನಮ್ಗೆ ಹಾಲಿನ ಇನ್ಕಮ್ ಐತಿ. ಇದ್ರದ್ದು ಎಲ್ಲ ಮೇವಿಂದು ಫೀಡಿಂದು ಎಲ್ಲ ಖರ್ಚು ತೆಗೆದ. ಇದು ಕರು ಹಾಕಿ ಇವತ್ತಿಗೆ 8 ದಿವಸ ಆಯ್ತು. ಆಗ 16 ಲೀಟರ್ ಹಾಲು ಕೊಡ್ತಾ ಇದೆ. ಇನ್ನೂ ಒಂದು 8-10 ದಿವಸ ಹೋತಂದ್ರೆ ಒಂದು ಟೈಮ್ 10-10 ಲೀಟರ್ ಹಾಲು ಬರುತ್ತೆ ಸರ್. ನಾನು 70 ರೂಪಾಯಿ ಲೀಟರ್ ಹಾಲು ಮಾರ್ತಾ ಇದ್ದೀನಿ. ಆ ಖರ್ಚು ಕಳೆದು ದಿವಸಕ್ಕೆ ಒಂದು ಇಲ್ಲಂದ್ರೆ ನನಗೊಂದು 540 ರೂಪಾಯಿ. ಒಂದು ತಿಂಗಳಿಗೆ ಅಂದ್ರೆ ಒಂದ್ ಎಮ್ಮೆಯಿಂದ ಒಂದು 16-16,500 ಇವಾಗಿನ ಇನ್ಕಮ್ ಇದೆ ರೀ ಸರ್. ಜಾಫರಾಬಾದಿ ಎಮ್ಮೆ ಇದು ಮೃದು ಸ್ವಭಾವ. ಫ್ಯಾಟ್ ಕಂಟೆನೆನ್ಸ್ ಸ್ಟಾರ್ಟಿಂಗ್ 7.8 ಇಂದ ಸ್ಟಾರ್ಟ್ ಆಗುತ್ತೆ. 10-11 ಫ್ಯಾಟ್ ತನಕ ಫ್ಯಾಟ್ ಬರುತ್ತೆ ಸರ್ ಇದ್ರದ್ದು. ನಮಗೆ ಹೊಲಕ್ಕೆ ಗೊಬ್ಬರನು ನಮಗೆ ವರ್ಷಕ್ಕೆ ಒಂದ್ ಎಮ್ಮೆಯಿಂದ ಒಂದು 4 ಟ್ರ್ಯಾಕ್ಟರ್ ಗೊಬ್ಬರ ಆಗುತ್ತೆ ಸರ್. ಸಂತೋಷ್ ತೆಲ್ಸಂಗ್ ಅಂತ ಹೇಳಿ, ಹತ್ತನೇ ತಾಲೂಕು ಐಗಳಿ ಗ್ರಾಮ ನಮ್ದು. ಮೊದಲಿಗೆ ನಮ್ಮಲ್ಲಿ ನಾನು ಮುರ್ರಾ ಮಾಡ್ತಾ ಇದ್ನಿ, ಜವಾರಿನೂ ಇದ್ದು ನಮ್ಮಲ್ಲಿ. ಅವು ಎಷ್ಟೊಂದು ಹಾಲಿಗೆನ ಇಳುವರಿ ಬರೋದಕ್ಕಾಗಿ ನಾನು ಜಾಫರಾಬಾದಿ ಮಾಡಿದ್ದೀನಿ ಸರ್. ಇವಾಗ ಸರ್ ಇದ್ರದ್ದು ಮೇಂಟೆನೆನ್ಸ್ ಅಂದ್ರೆ ಏನೂ ಇಲ್ಲ. ಬೆಳಗ್ಗೆ 1 ಅವರ್, ಸಾಯಂಕಾಲ 1 ಅವರ್. ನಮ್ಮ ತೋಟದ ಕೆಲಸ ಇರ್ತೈತಿ, ನಮ್ಮ ತೋಟದ ಕೆಲಸದ ಜೊತೆನೆ ಇದನ್ನ ಮಾಡ್ಕೋತ ಹೋಗ್ತೀವಿ ಸರ್. 10 ಎಮ್ಮೆ ಕಟ್ತೀನಿ, 20 ಎಮ್ಮೆ ಕಟ್ತೀನಿ ಅಂತ ಮಾಡೋರು ಏನೈತೆ ಅದನ್ನ ಮಾಡೋ ಬದಲು ಇಂಥದ್ದು ಬ್ರೀಡ್ನಾಗ ಇರುವಂತವು ಏನೈತಿ 2 ಎಮ್ಮೆ ಸಾಕಿದ್ರೆ ಸಾಕು, ಅವ್ರ ಸಂಸಾರ ಅಗದಿ ಚಂದಂಗೆ ನಡೆಯುತ್ತೆ ನೋಡಿ ಸರ್. ಸರ್ ಜಾಫರಾಬಾದಿ ಎಮ್ಮೆ ನಾವು ಮೊದಲ ಮೊಬೈಲ್ ಒಳಗೆ ನೋಡ್ತಾ ಇದ್ವಿ. ಆದ್ರೂ ನಮಗೆ ಇಲ್ಲಿ ಸಮೀಪ ಎಲ್ಲಿ ನಮಗೆ ಸಿಗ್ತಾ ಇದ್ದಿಲ್ಲ. ರೆಡ್ಡಿ ಡೈರಿ ಫಾರ್ಮ್ ಅವರು ಶಂಕರ್ ರೆಡ್ಡಿ ಅವರು ನಮಗೆ 2 ಎಮ್ಮೆ ಕೊಂಡು ಕೊಟ್ಟಿದ್ದಾರೆ.